ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಲಕ್ಷಾಂತರ ರೂಪಾಯಿ ಮೌಲ್ಯದ ಅಂಗಡಿಗೆ ಆಕಸ್ಮಿಕ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಲಕ್ಷಾಂತರ ರೂಪಾಯಿಗಳನ್ನು ಹಾನಿಗೊಳಗಾಗಿರ್ತಕ್ಕಂಥ ಘಟನೆ ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ಶಾರ್ಟ್ ಸರ್ಕ್ಯೂಟ್ನಿಂದ ಎಲೆಕ್ಟ್ರಾನಿಕ್ ಅಂಗಡಿಗೆ ಆಕಸ್ಮಿಕವಾಗಿ ಬೆಂಕಿ ಹತ್ತಿದರಿಂದ ಸುಮಾರು ಐವತ್ತು ಲಕ್ಷಕ್ಕೂ ಅಧಿಕ ವಸ್ತುಗಳನ್ನು ಸುಟ್ಟು ಕರ್ಕಲಾಗಿವೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಬಂಧುಗಳೇ, ಇದೆಲ್ಲಾಗಿದೆ ಅಂತಕ್ಕಂಥ ವಿಷಯನ ನಿಮಗೆ ತಿಳಿಸಬೇಕಾದ್ರೆ, ಮಹಾರಾಷ್ಟ್ರ ಬ್ಯಾಂಕ್ ಮುಂದುಗಡೆ, ಸೆಂಟ್ರಲ್ ಬ್ಯಾಂಕ್ ಮುಂದುಗಡೆ ಇರ್ತಕ್ಕಂಥ ಈ ಒಂದು ಹೊಸದಾಗಿ ಅಂಗಡಿ ತೆರೆದಿತ್ತು ಒಂದು ತಿಂಗಳ ಹಿಂದಷ್ಟೇ ಮಾತ್ರ. ಇಲ್ಲಿ ಶಿವಕುಮಾರ್ ಮತ್ತು ಪ್ರಕಾಶ್ ಬಿರಾದಾರ್ ಎಂಬುವರು ಎರಡು ಅಂಗಡಿಗಳನ್ನು ನಿರ್ಮಾಣ ಮಾಡ್ತಾರೆ. ಈ ಎರಡು ಅಂಗಡಿಗಳಲ್ಲಿ ಲ್ಯಾಪ್ಟಾಪು, ಎ ಸಿ, ಫ್ರಿಜ್ಜು ಹಾಗೂ ಅನೇಕ ರೀತಿಗಳಿಂದ ಎಲೆಕ್ಟ್ರಾನಿಕ್ ಶಾಪ್ಗಳಲ್ಲಿ ಅನೇಕ ವಸ್ತುಗಳನ್ನು ಇಲ್ಲಿ ಅಳವಡಿಸಲಾಗಿತ್ತು. ಒಂದು ತಿಂಗಳಷ್ಟೇ ಹಿಂದುಗಡೆ ಮಾತ್ರ ಇವರು ಇಲ್ಲಿ ಕಾರ್ಯಾರಂಭ ಮಾಡಿದರು. ಉತ್ತಮ ರೀತಿಯಾಗಿ ಸ್ಪಂದನೆ ಸಿಗ್ತಾ ಇತ್ತು. ಹೀಗಾಗಿ ಎಲ್ಲ ಒಂದು ಕಡೆಯಿಂದ ಭಗವಂತ ಕೂಡ ಇವರಿಗೆ ಮೆಚ್ಚಲಿಕ್ಕೆ ಆಗಲಿಲ್ಲ ಅನ್ನುವಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲೇಬೇಕಾಗಿದೆ. ಬಂದರೆ ನೀವೆಲ್ಲ ನೋಡ್ತಿರಲ್ಲ, ಸುಟ್ಟು ಕರ್ಕಲಾಗಿರ್ತಕ್ಕಂಥ ಎ ಸಿ, ಫ್ರಿಜ್ಜು ಮತ್ತು ಏರ್ ಕೂಲರ್ಗಳನ್ನು ಸುಟ್ಟು ಕರಗಲಾಗಿದೆ. ಅದಲ್ಲದೆ ಕಂಪ್ಯೂಟರು, ಲ್ಯಾಪ್ಟಾಪು ಮತ್ತು ಇನ್ನಿತರ ವಸ್ತುಗಳು ಕೂಡ ಇಲ್ಲಿ ಕರ್ಕ ಆಗಿದ್ದನ್ನು ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ಯಾಕಂದರೆ ಸುಮಾರು ಒಂದು ತಿಂಗಳ ಹಿಂದಷ್ಟೇ ಇಲ್ಲಿ ಇಬ್ಬರು ಪರಿಶ್ರಮ ಹಾಕಿ ಹೊಸ ಅಂಗಡಿಗಳ ನಿರ್ಮಾಣ ಮಾಡಿಕೊಂಡಿದ್ದರು. ಅದಾದ ನಂತರದಲ್ಲಿ ಉತ್ತಮವಾಗಿ ಇಲ್ಲಿ ವ್ಯಾಪಾರ ವಹಿವಾಟು ಕೂಡ ನಡೀತಾ ಇತ್ತು. ಅಂಥ ಸಂದರ್ಭದಲ್ಲಿ ಈ ಭಗವಂತ ಕೂಡ ಅವರಿಗೆ ಒಂದು ರೀತಿಯಿಂದ ಕಾಡಿಸ್ತಾ ಇದ್ದಾನೆ ಅಂತಕ್ಕಂಥ ಮಾತನ್ನು ಇಲ್ಲಿ ನಾವು ಹೇಳಲೇಬೇಕಾಗಿದೆ. ಯಾಕಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಅಂಗಡಿಗಳನ್ನು ಪ್ರಾರಂಭ ಮಾಡ್ಕೋತಾರೆ, ಅನೇಕ ವಸ್ತುಗಳನ್ನು ಕೂಡ ಅಲ್ಲಿ ತಂದಿರ್ತಾರೆ. ಆದರೆ ಆಕಸ್ಮಿಕವಾಗಿ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಂಗಡಿಗೆ ಬೆಂಕಿ ತಗುಲಿದ್ರಿಂದ ಸುಮಾರು ಐವತ್ತು ಲಕ್ಷಕ್ಕೂ ಅಧಿಕ ಹೆಚ್ಚಿನ ವಸ್ತುಗಳು ಸುಟ್ಟು ಕರ್ಕಲಾಗಿವೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಈ ಒಂದು ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬಂದು ಹರಸಾಹಸ ಪಟ್ಟು ತಮ್ಮ ಅಂಗಡಿ ಸುಟ್ಟು ಹೋಗಿರೋದನ್ನು ಇಲ್ಲಿ ನಂದಿಸಿದ್ದಾರೆ. ಒಟ್ಟಾರೆ ಹೇಳ್ಬೇಕಾದ್ರೆ ಈ ಒಂದು ಅಂಗಡಿಲಿರ್ತಕ್ಕಂಥ ಎರಡು ಅಂಗಡಿಗಳಿರ್ತಕ್ಕಂಥ ಯಾವುದೇ ಸಾಮಾನು ಕೂಡ, ಯಾವುದೇ ವಸ್ತುಗಳು ಕೂಡ ಅವ್ರಿಗೆ ಉಪಯೋಗಕ್ಕೆ ಬಾರದ ಸ್ಥಿತಿಯಲ್ಲಿ ಬಂದು ತಲುಪಿದಾವೆ ಅಂತಕ್ಕಂಥ ಮಾತನ್ನು ಇಲ್ಲಿ ನಿಮ್ಮ ಮುಂದೆ ನಾವು ಹೇಳಲೇಬೇಕಾಗಿದೆ. ಒಟ್ಟಾರೆಯಾಗಿ ಸುಡು ಬಿಸಿಲಿನಲ್ಲಿ ಈ ರೀತಿಯಾಗಿ ಬೀದರ್ ಜಿಲ್ಲೆಯ ಉಗಾದಿ ಹಬ್ಬದ ಸಂದರ್ಭದಲ್ಲಿ ಈ ರೀತಿಯಾಗಿ ಶಾಕ್ ಮೇಲೆ ಶಾಕ್ ಕೊಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಒಂದಿಷ್ಟು ಜನ ಇಲ್ಲಿ ಬೆಚ್ಚಿ ಬೀಳುವಂಥ ಪರಿಸ್ಥಿತಿ ಎದುರಾಗಿದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲೇಬೇಕಾಗಿದೆ.
ಹೆಚ್ಚಾಗ್ಯದ್ರಿ ಲಾಸ್. ಅಂತ ಅಂತಂದು ಏನು ಹೇಳೋಕ್ಕಾಗಲ್ಲ. ಎಲ್ಲ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಇರ್ಬೋದು.
ಸುಮಾರು ಐವತ್ತು ಲಕ್ಷಕ್ಕೂ ಅಧಿಕ ಇಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ಸುಟ್ಟು ಕರ್ಕಲಾಗಿವೆ ಎಂಬ ಮಾತು ಒಂದು ಕಡೆ ಕೇಳಿ ಬಂದರೆ, ಒಂದೇ ತಿಂಗಳ ಹಿಂದ್ಗಡೆ ಬೇರೆ ಬೇರೆ ಕಾರಣಾಂತರಗಳಿಂದ ಇಲ್ಲಿ ಬಂದು ಅಂಗಡಿಯನ್ನು ತಾವೇ ಖುದ್ದಾಗಿ ಮಾಡಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಕೆಲಸ ಮಾಡಿಕೊಂಡಿರುವಂಥ ಶಿವಕುಮಾರ್ ಮತ್ತು ಪ್ರಕಾಶ್ ಎಂಬರಿಬ್ಬರು ತಮ್ಮದೇ ಆದ ದೃಷ್ಟಿಕೋನದಿಂದ ತಮ್ಮದೇ ಆದ ವಿಚಾರದಲ್ಲಿ ಅಂಗಡಿಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ.
ಎ ಸಿ.
ಯಾವುದೋ ಕೆಲ ಕೆಟ್ಟ ಕಾಲಕ್ಕೆ, ಕಾಲಗ್ರಹಣಕ್ಕೆ ಅವರು ಒಳಗಾಗಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಅವರು ಮಾಡಿರ್ತಕ್ಕಂಥ ಒಂದಿಷ್ಟು ಕೆಲಸಕ್ಕೆ ಭಗವಂತನು ಕೂಡ ಮೆಚ್ಚಲಿಕ್ಕೆ ಆಗ್ತಾ ಇಲ್ಲ. ಪೆಟ್ಟಿನ ಮೇಲೆ ಪೆಟ್ಟು ಬೀಳೋದ್ರಿಂದ ಇಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿದೆ. ಹಾಗಾಗಿ ಸುಮಾರು ಐವತ್ತು ಲಕ್ಷಕ್ಕೂ ಅಧಿಕ ವಸ್ತುಗಳನ್ನು ಭಸ್ಮವಾಗಿದ್ದಾವೆ. ಅಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಅವರಿಗೆ ಒಂದಿಷ್ಟು ಸಹಕಾರಿಯಾಗಬೇಕು, ರಾಜಕಾರಣಿಗಳು ಕೂಡ ಅವರಿಗೆ ಸಹಕಾರಿಯಾಗಬೇಕೆಂಬುದೇ NARANJA EXPRESS ಸುದ್ದಿವಾಹಿನಿಯ ಪ್ರಮುಖ ಮೂಲ ಆಶೆ ಆಗಿರ್ತದೆ. ಬಂಧುಗಳೇ, ಇದು ಯಾರೇ ಆಗಿರಲಿ, ಇಲ್ಲಿ ಒಂದಿಷ್ಟು ಕೆಲಸ ಮಾಡಿಕೊಂಡು ಬದುಕ್ತಿರ್ತಕ್ಕಂಥ ಬದುಕು ಕೂಡ ಇಲ್ಲಿ ಬದುಕಲಾಗದ ಸ್ಥಿತಿಗೆ ಬಂದು ತಲುಪಿರುವಂಥ ಘಟನೆಗಳು ನೋಡಿದ್ರೆ ನಿಜಕ್ಕೂ ಬೇಜಾರಾಗುತ್ತೆ. ಆದರೆ ಇಂಥ ಸುಡು ಬಿಸಿಲಿನಲ್ಲಿ ನಮ್ಮ ರಾಜಕಾರಣಿಗಳು ಅಲ್ಲಿ ಇಲ್ಲಿ ಮಾತು ಢೋಂಗಿ ಮಾತನ್ನು ಮಾಡೋದು ಬಿಟ್ಟು ಇಂಥ ಒಬ್ಬ ಒಬ್ಬ
ಇದು ಹೋಟೆಲ್ ಎಲ್ಲ ಅಲ್ಲೇ ಇದೀಗ.
ಓ ಮೆಷಿನ್ ದುಕಾನ್ ಇತ್ತೆ.
ಉದ್ಯಮಿಗಳಿಗೆ ಸಹಕಾರಿಯಾಗುವ ಮಟ್ಟಿನಲ್ಲಿ ನಮ್ಮದೇ ಆದ ರೀತಿಯಲ್ಲಿ ನಾನಿದ್ದೀನಿ ನಿಮ್ಮ ಹಿಂದೆ ಅಂತಕ್ಕಂಥ ಮಾತನ್ನು ಕೂಡ ಕಾಂಗ್ರೆಸ್ದವರಾಗಲಿ ಬಿ ಜೆ ಪಿಯವರಾಗಲಿ ಇವರಿಗೆ ಸಮರ್ಥನೆ ಮಾಡ್ತಾ ಇಲ್ಲ. ಕನಿಷ್ಠ ಪಕ್ಷಕ್ಕಾದರೂ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಇವರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಹಾಳಾಗಿರ್ತಕ್ಕಂಥ ಈ ಒಂದು ಅಂಗಡಿಯನ್ನು ಸರ್ಕಾರದಿಂದ ಒಂದಿಷ್ಟು ಸಹಾಯ ಸಹಕಾರ ಆಗಬೇಕೆಂಬ ನಿಟ್ಟಿನಲ್ಲಿ ಮುಂದೆ ಬರಬೇಕಾಗಿದೆ ಅಂತಕ್ಕಂಥ ಮಾತನ್ನು ಅಲ್ಲಿನ ಜನ ಮಾತಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಿಮಗೆ ತಿಳಿಸಲಾಗ್ತದೆ. ಬಂಧುಗಳೇ, ಈ ಸುದ್ದಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋ ಮೂಲಕ ಆ ಶಿವಕುಮಾರ್ ಮತ್ತು ಪ್ರಕಾಶ್ ಎಂಬುವರಿಗೆ ಒಂದಿಷ್ಟು ಸಹಕಾರಿಯಾಗಿರಿ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಪಾಪ ನಾಳೆ ಬರ್ತಾರ ಸಂಜೆ.
ವೈರ್ಲಿಂದ ಕರೆಂಟಿನ ವೈರ್ಲಿಂದ ಹೋಗ್ಯಾದ. ಯಾವ್ದಕ್ ಟಚ್ ಆಗ್ಯದ ಏನೋ.
ರೇಪ್ಲೆ ಹಾಕಿದ್ರು.
ಇದು ಹೋಟೆಲ್ ಎಲ್ಲ ಅಲ್ಲೇ ಇದೀಗ.
ಹೋ ಮೆಷಿನ್ ದುಕಾನ್ ಇತ್ತೆ.